ಭೂಮಿಯ ಮೇಲೆ ಜನ್ಮ ತಾಳಿದವರು ಏಕೆ ದೇವರಾಗಲು ಸಾಧ್ಯವಿಲ್ಲ?
ಭೂಮಿಯ ಮೇಲೆ ಜನ್ಮ ತಾಳಿದವರು ಈವರೆಗೆ ಅದೆಷ್ಟು ಕೋಟಿನೋ ಯಾರಿಗೂ ಗೊತ್ತಿಲ್ಲ. ಈ ಭೂಮಿಯ ಆಯಸ್ಸು ಯಾರಿಗೂ ಗೊತ್ತಿಲ್ಲ. ಈ ಭೂಲೋಕದ ಮೇಲೆ ಜೀವರಾಶಿಗಳು ಯಾವಾಗ ಬಂತು ಯಾರಿಗೂ ಗೊತ್ತಿಲ್ಲ. ಈವರೆಗೆ ಎಷ್ಟು ಜನ ಹುಟ್ಟಿರಬಹುದು, ಸತ್ತಿರಬಹುದು, ಎಂತೆಂತಹ ದಾರ್ಶನಿಕರು, ಋಷಿಮುನಿಗಳು, ಪ್ರವಾದಿಗಳು ಬಂದು ಹೋಗಿರಬಹುದು. ನಾವೊಂದು ವೇಳೆ ಅವ್ರಿಗೆಲ್ಲರಿಗೂ ದೇವರ ಸ್ಥಾನ ಕೊಟ್ಟರೆ ಎಷ್ಟು ಕೋಟಿ ದೇವರುಗಳಾಗ್ತಾರೆ? ಇವಾಗ ನಾವು ಮಾಡ್ತಾ ಇರೋದು ಅದೇ ತಪ್ಪು. ಕೆಲವು ಆಯ್ದ ವ್ಯಕ್ತಿಗಳನ್ನು, ಆಯ್ದ ಹುಟ್ಟಿ ಸತ್ತ ವ್ಯಕ್ತಿಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಒಂದು ವೇಳೆ ನಮ್ಮ ಮನೋಇಚ್ಛೆ ಹುಟ್ಟಿ ಸತ್ತವರನ್ನೆಲ್ಲ ದೇವರು ಅಂತ ನಿರ್ಧಾರ ಮಾಡಿದರೆ ಎಷ್ಟು ಕೋಟಿ ದೇವರುಗಳಾಗ್ತಾರೆ? ಹಾಗಂಥೇಳಿ ನಮಗೇನು ಭಾರತ ದೇಶದಲ್ಲಿ ದೇವರುಗಳೇನು ಕಡಿಮೆ ಇಲ್ಲ, ಮೂರು ಕೋಟಿ ದೇವರುಗಳಿದ್ದಾವೆ ಅಂತ ಹೇಳ್ತಾರೆ. ಮುಕ್ಕೋಟಿ ದೇವರುಗಳ ಒಡೆತನದ ನಾಡು ನಮ್ಮ ಭಾರತ ದೇಶ. ಮುಕ್ಕೋಟಿ ದೇವರುಗಳ ಒಡೆತನ ಇದೆ ನಮಗೆ. ಆದರೆ ಕೊಟ್ಟರೆ ಯಾರೋ ಯಾವ ದೇಶದವರು ತಗೊಳ್ಳಲ್ಲ ಅಷ್ಟೇ. ಇಲ್ಲ ಅಂದಿದ್ರೆ ಒಂದು ಫ್ಯಾಕ್ಟ್ರಿ ತಯಾರು ಮಾಡಿ ನಮ್ಮ ದೇಶದಲ್ಲಿ ಅತಿ ದೊಡ್ಡ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ದೇಶ ಆಗಿಬಿಡ್ತಿತ್ತು. ಆದರೆ ಯಾರೂ ತಗೊಳ್ಳೋದಿಲ್ಲ. ನಾವೊಂದು ಸ್ಪಷ್ಟೀಕರಣ ಮಾಡ್ಕೊಳ್ಬೇಕು. ಹುಟ್ಟಿ ಸತ್ತವರು ದೇವರಾಗಲು ಸಾಧ್ಯವೇ? ದೇವರು ಈ ಭೂಮಿಯ ಮೇಲೆ ಜನ್ಮ ತಾಳ್ತಾನ? ದೇವರು ಈ ಭೂಮಿಯ ಮೇಲೆ ಮನುಷ್ಯನ ವೀರ್ಯ ಬಿಂದಾಣುವಿನಿಂದ ಉತ್ಪತ್ತಿ ಆಗ್ತಾನ? ಮನುಷ್ಯನಿಗೆ ದೇವರಿಗೆ, ಮನುಷ್ಯ ದೇವರಿಗೆ ಜನ್ಮ ಕೊಡಲು ಸಾಧ್ಯವಾ? ಇವೆಲ್ಲವನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ನಮಗೆ ನಾವೇ, ಯಾರೂ ಹೇಳೋದು ಬೇಡ. ಎಲ್ಲರಿಗೂ ಅಲ್ಪ ಸ್ವಲ್ಪ ದೇವರು ಜ್ಞಾನ ತಿಳುವಳಿಕೆ ಕೊಟ್ಟಿದ್ದಾನೆ. ನಮಗೆ ನಾವೇ ಪ್ರಶ್ನೆ ಹಾಕ್ಕೊಳ್ಳೋಣ. ದೇವರನ್ನು ಮನುಷ್ಯನು ಹುಟ್ಟಿಸಲು ಸಾಧ್ಯವಾ? ದೇವರು ಮನುಷ್ಯರನ್ನು ಹುಟ್ಟಿಸ್ತಾನ, ಮನುಷ್ಯ ದೇವರನ್ನು ಹುಟ್ಟಿಸ್ತಾನ? ಯಾವುದು ಸಾಧ್ಯ? ಈ ಸೃಷ್ಟಿಯಲ್ಲಿ ಒಂದು ಹುಲ್ಲುಕಡ್ಡಿಯನ್ನು ಕೂಡ ಸೃಷ್ಟಿ ಮಾಡಲು ಸಾಧ್ಯವಾಗದ ಮನುಷ್ಯ ತನ್ನ ವೀರ್ಯ ಬಿಂದುವಿನಿಂದ ದೇವರನ್ನು ಹುಟ್ಟಿಸಲು ಸಾಧ್ಯನಾ? ಇದು ಯಾರೋ ನಂಬುವಂಥ ಮಾತಾ?
ಒಂದು ವೇಳೆ ಹಾಗೇನಾದ್ರು ಸಾಧ್ಯವಾಗಿದ್ದರೆ ಆ ಪರಮಾತ್ಮನ ಮಹಿಮೆಗೆ ಎಷ್ಟು ಅಪಚಾರ ನಾವು ಆ ಥರ ಏನಾದರೂ ಹೇಳಿಬಿಟ್ರೆ. ಹೌದ್ರಿ, ಮನುಷ್ಯ ದೇವರನ್ನು ಹುಟ್ಟಿಸ್ತಾನೆ, ದೇವರು ಮನುಷ್ಯರ ಹೊಟ್ಟೆದಲ್ಲಿ ಹುಟ್ಟಿದ್ ಹುಟ್ಟುತ್ತಾನೆ. ಅವನು ಪಾಪವಾಗಿ ಆ ಗರ್ಭ ಅಂತಕ್ಕಂಥ ಅಂಧಕಾರದಲ್ಲಿ ಒಂಬತ್ತು ತಿಂಗಳಿದ್ದು ಆಮೇಲೆ ಈಚೆ ಬಂದು ಕಕ್ಕ ಗಿಕ್ಕ ಮಾಡ್ಕೊಂಡೆಲ್ಲ ತೊಳಸ್ಕೊಂಡು ಚಡ್ಡಿ ಹಾಕ್ಕೊಂಡು ನಿಧಾನಕ್ಕೆ ಹಂತ ಹಂತವಾಗಿ ಬೆಳ್ಕೊಂಡು ಹೋಗ್ತಾನೆ ಅಂತ ಏನಾದರೂ ನಾವು ಅಂದುಬಿಟ್ರೆ ಅಂಥ ಮಹಾಮಹಿಮ, ಅಂಥ ಅಬ್ಸಲ್ಯೂಟ್ ರಿಯಾಲಿಟಿ, ಅಂಥ ಆಲ್ಮೈಟಿ ಗಾಡ್, ಅಂತಹ ವಿಶ್ವ ನಾಯಕ, ವಿಶ್ವ ಸಿಂಹಾಸನಾಧೀಶ್ವರ, ವಿಶ್ವವನ್ನೇ ರಚಿಸಿದವನ ಆ ಘನತೆಗೆ ಎಷ್ಟು ಅಪಚಾರ ಆಗುತ್ತಲ್ವ? ಈ ಮನುಷ್ಯ ಒಬ್ಬ ಪ್ರಾಣಿ ಅಷ್ಟೇ. ಎಷ್ಟೋ ಜೀವರಾಶಿಗಳಲ್ಲಿ ಈ ಭೂಮಿ ಮೇಲೆ ಪರಮಾತ್ಮ ನಿರಾಕಾರ ಶಿವ ಉತ್ಪತ್ತಿ ಮಾಡಿರ್ತಕ್ಕಂಥ ಕೋಟಿ ಕೋಟಿ ಜೀವರಾಶಿಗಳಲ್ಲಿ ಇವನು ಒಂದು ಸಣ್ಣ ವೈರಸ್ಸು, ಹುಳ ಅಷ್ಟೇ. ಇವನು ಏನು ಆನೆಗಂತ ದೊಡ್ಡವನ? ಇಲ್ವಲ್ಲ. ತಿಮಿಂಗ್ಲಾಗಿಂತ ದೊಡ್ಡವನ ಇವನು? ಏನಲ್ಲ. ಅವು ಮುಂದೆ ಲೆಕ್ಕ ಇಕ್ಕಿದ್ರೆ ಅದೊಂದು ಸೊಂಡಲ್ಗೆಲ್ಲ ಇವನಿಗೆ ಲೆಕ್ಕ ಬರೋದಿಲ್ಲ. ಆನೆ ಒಂದು ತೊಡೆ, ಒಂದು ಸೊಂಡಲ ಅಷ್ಟಿರ್ಬೋದು ಅಷ್ಟೇ. ನಾವು ನಾವು ದೇವರನ್ನು ಹುಟ್ಟಿಸ್ತೀವ ಅಂದರೆ ಹುಟ್ಟಿ ಸತ್ತವರು ಎಲ್ಲರೂ ದೇವರಾಗ್ಲಿಕ್ಕೆ ಸಾಧ್ಯನಾ? ಇದೊಂದು ತರ್ಕ ಅಷ್ಟೇ. ನಮಗೆ ದೇವರು ಯಾರು ಅಂತ ಹೇಳಿ ತಿಳ್ಕೊಂಡಾಗ ಈ ತರ್ಕ ಬರೋದಿಲ್ಲ. ಏ ದೇವರು ಬಿಡಪ್ಪ, ಅವನು ಈ ಜಗತ್ತಿನ ಒಡೆಯ, ಈ ಸೃಷ್ಟಿಯ ಒಡೆಯ, ಅವನು ಸಮಷ್ಟಿಯ ಒಡೆಯ, ಅವನು ನಿರಾಕಾರ, ಅವನು ಜ್ಯೋತಿ ಸ್ವರೂಪ, ಅವನು ತ್ರೈಲೋಕದೊಡೆಯ, ತ್ರೈಜಗದ ಕರ್ತ, ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಅಧಿಪತಿ, ಅವನು ಸತ್ಯ ನಿತ್ಯ ನಿರಂತರ. ಅವನು ನಿನ್ನೆನೂ ಇದ್ದ, ಇವತ್ತು ಇರ್ತಾನೆ, ನಾಳೆನೂ ಇರ್ತಾನೆ. ನಾನು ಗೊತ್ತಿಲ್ಲ, ನಿನ್ನೆ ಇದ್ದೆ, ಇವಾಗಿದ್ದೀನಿ, ಸ್ವಲ್ಪ ಹೊತ್ತಿಗೆ ಇರುತ್ತನೋ ಗೊತ್ತಿಲ್ಲ. ಆ ಪರಮಾತ್ಮ ನಿರಾಕಾರ ಆ ಶಿವನನ್ನು ಯಾರು ಅರಿತುಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ ಅವರು ಇಂಥ ಹುಟ್ಟಿ ಸತ್ತೋರ್ನ ಯಾರನ್ನೂ ಪೂಜೆ ಮಾಡೋದಿಲ್ಲ. ಈ ಹುಟ್ಟಿ ಸತ್ತೋರು ಮತ್ತು ಹೇಗೆ ದೇವ್ರುಗಳಾದರು, ಹುಟ್ಟಿ ಸತ್ತೋರು ಹೇಗೆ ದೇವ್ರುಗಳಾದರು ಅಂತಂದರೆ ಅದು ನಮ್ಮ ಅಜ್ಞಾನ. ಮನುಷ್ಯ ಕಲಿಯುಗದ ಕೊನೇ ಕಾಲಘಟ್ಟಕ್ಕೆ ಹೋಗ್ತಾ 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 ನಮ್ಮ ಋಷಿಮುನಿಗಳು ಕೆಲವು ಕಾಲಜ್ಞಾನದ ವಚನಗಳು, ಕೆಲವರು ಕಾಲಜ್ಞಾನವನ್ನು ಬರೆದಿದ್ದಾರಲ್ಲ, ಅವರು ಹೇಳ್ತಾರೆ ಮನುಷ್ಯನ ಅಜ್ಞಾನ ಕೊನೆಯಿಲ್ಲದಂತೆ ಹೋಗುತ್ತೆ. ಅವನು ಈ ಭೂಮಂಡಲದಲ್ಲಿ ಕೊನೆಯ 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 ಹಂತಕ್ಕೆ ಬಂದಾಗ ಇವನಿಗೆ ಮಾಯೆ ಆವರಿಸಿ ಕಲಿಯುಗದಲ್ಲಿ ಇವನು ಮಾಯೆಗೆ ವಶವಾಗಿ ಆ ಪರಮಾತ್ಮನನ್ನೇ ಮರೆತು, ಆ ದಿವ್ಯ ಶಕ್ತಿಯನ್ನೇ ಮರೆತು ಇವನು ಮನುಷ್ಯ ಮನುಷ್ಯರನ್ನೇ ಪೂಜೆ ಮಾಡುವಂತಹ ಕೀಳು ಮಟ್ಟಕ್ಕೆ ಇಳಿತಾನೆ ಅಂಥೇಳಿ ಕಾಲಜ್ಞಾನದ ವಚನಗಳು ಹೇಳ್ತವೆ. ಅದೇ ಥರ ಆಗಿದೆ ಇವತ್ತು. ನಾವು ಹುಟ್ಟಿ ಸತ್ತವರನ್ನೇ ದೇವರು ಅಂತ ತಿಳ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಹಿಂದೆ ಈ ಭೂಮಿ ರಚನೆ ಆದಾಗ ಈ ಭೂಮಿಯ ಮೇಲೆ ನಿರಾಕಾರ ಪರಮಾತ್ಮ ಶಿವನು ಮೂರು ಕೋಟಿ ಆತ್ಮಗಳನ್ನು ಇಳಿಸಿದ್ನಂತೆ, ಸ್ವರ್ಗದಿಂದ ಈ ಭೂಮಿಗೆ ಇಳಿಸಿದ್ನಂತೆ. ಆ ಮೂರು ಕೋಟಿ ಆತ್ಮಗಳು ಪ್ಯೂರ್ ಆತ್ಮಗಳು, ಅಂದರೆ ಪವಿತ್ರಾತ್ಮಗಳು. ಅವರು ನ್ಯಾಯ, ಧರ್ಮ, ಸತ್ಯ, ನೀತಿ ಆ ರೀತಿಯಾಗಿ ಬಾಳಿ ಬದುಕಿ ದೇವರಿಗೆ ಹೆದರ್ಕೊಂಡು ದೇವರ ನೆನಪಲ್ಲೇ ಇದ್ದು ದೇವರಲ್ಲಿ ವಿಲೀನ ಆದಂಥವ್ರು. ಅವರ ಸಂತತಿನೇ ನಾವು, ಅವರ ಸಂತತಿನೇ ನಾವು ಬೆಳ್ಕೊಂಡು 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 ಬಂತು. ಆ ಸಂತತಿ ಬೆಳ್ಕೊಂಡು ಬೆಳ್ಕೊಂಡು ಬಂತು. ಯುಗಮಾನದಿಂದ ಯುಗಮಾನಕ್ಕೆ ಏನಾಯಿತು? ನಾವು ಆ ಪವಿತ್ರ ಗುಣಗಳನ್ನು ಕಳ್ಕೊಳ್ತಾ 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 ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕಲಿಯುಗಕ್ಕೆ ಬಂದಿದ್ದೀವಿ. ಕಲಿಯುಗಕ್ಕೆ ಬರೋಷ್ಟರೊಳಗಡೆ ನಮ್ಮ ಆತ್ಮಗಳು ಏನಾಗಿದೆ? ಎಲ್ಲ ಅಪವಿತ್ರ ಆಗಿದ್ದಾವೆ. ಎಲ್ಲ ಅಪವಿತ್ರ ಆಗಿ ಆ ಸಾತ್ವಿಕ ಗುಣಗಳನ್ನು, ಆ ಪರಮಾತ್ಮ ನಿರಾಕಾರ ಆ ದಿವ್ಯ ಜ್ಞಾನವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಕಳ್ಕೊಂಡು ಇವಾಗ ನಾವು ಏನಾಗಿದ್ದೀವಿ ಅಂತಂದರೆ ಜ್ಞಾನ ಶೂನ್ಯರಾಗಿದ್ದೀವಿ. ಜ್ಞಾನವೇ ಇಲ್ಲ, ಶೂನ್ಯ. ಅಜ್ಞಾನ ಆವರಿಸಿಕೊಂಡಂತಹ ಈ ಪರಿಸ್ಥಿತಿಯಲ್ಲಿ ನಮಗೇನಾಗಿದೆ ಅಂತಂತಂದರೆ ಎಲ್ಲ ದೇವ್ರುಗಳ ಥರ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಸಾಧನೆ ಮಾಡಿದಂಥವ್ರು, ಸ್ವಲ್ಪ ಸತ್ಯ ನಡೆಯಲ್ಲಿ ನಡೆದಂಥವ್ರು, ದೇವರ ಬಗ್ಗೆ ಮಾತಾಡ್ದಂಥವ್ರು, ದೇವರ ಬಗ್ಗೆ ಒಂದಷ್ಟು ಉಲ್ಲೇಖ ಮಾಡಿದಂಥವ್ರು ಎಲ್ಲರೂ ನಮಗೆ ದೇವ್ರ ಥರ ಕಾಣಿಸ್ತಾ ಇದ್ದಾರೆ. ರಾಮ ಹುಟ್ಟಿ ಸತ್ತ ಮೇಲೆ ರಾಮನ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ಸೀತೆ ಹುಟ್ಟಿ ಸತ್ತ ಮೇಲೆ ಸೀತೆನ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ಕೃಷ್ಣ ಹುಟ್ಟಿ ಸತ್ತ ಮೇಲೆ ಕೃಷ್ಣನ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ರಾಧೆ ಹುಟ್ಟಿ ಸತ್ತ ಮೇಲೆ ರಾಧೆನ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ಶಂಕರ ಹುಟ್ಟಿ ಸತ್ತ ಮೇಲೆ ಶಂಕರನ್ನು ಪೂಜೆ ಮಾಡಿದ್ವಿ. ಪಾರ್ವತಿ ಹುಟ್ಟಿ ಸತ್ತ ಮೇಲೆ ಪಾರ್ವತಿನೂ ಪೂಜೆ ಮಾಡಿದ್ವಿ. ಇನ್ನು ಯಾವ್ಯಾವ ದೇವ್ರುಗಳಿದ್ದಾವೆ ಅವ್ರನ್ನೆಲ್ಲ, ಯಾರ್ಯಾರು ದೇವ್ರುಗಳು ಅಂತ ಹೇಳಬಾರ್ದು, ದೇವತೆಗಳಿದ್ದಾರೆ, ಅವರನ್ನೆಲ್ಲ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ಋಷಿ ಮಹರ್ಷಿಗಳನ್ನೆಲ್ಲ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ಹೀಗೆ ಯಾರ್ಯಾರು ಭೂಮಿ ಮೇಲೆ ಹುಟ್ಟಿ ಸ್ವಲ್ಪ ದಾಡಿ ಬಿಟ್ಕೊಂಡು ಮೇಲ್ಗಡೆ ಜುಟ್ಟು ಕಟ್ಕೊಂಡು ಕೆಂಪು ಬಟ್ಟೆ ಹಾಕ್ಕೊಂಡು ಒಂದಷ್ಟು ಸಾಧನೆ ಮಾಡಿದ್ರಲ್ಲ, ಆ ಸಾಧನೆ ಮಾಡಿದವರೆಲ್ಲ ನಮ್ಮ ಮನೆ ದೇವ್ರುಗಳಾಗ್ಬಿಟ್ಟವ್ರು ಇವಾಗ. ಅವರನ್ನೆಲ್ಲ ಪೂಜೆ ಮಾಡ್ತಾಯಿದ್ದೀವಿ.
ನಮ್ಮ ಅಜ್ಜ ಹುಟ್ಟಿ ಸತ್ತ ಅಜ್ಜನಿಗೂ ಕೂಡ ಧೂಪ ಹಾಕ್ತೀವಿ, ಪೂಜೆ ಮಾಡ್ತೀವಿ. ಅಜ್ಜಿ ಹುಟ್ಟಿ ಸತ್ಲು ಅಜ್ಜಿಗೂ ಪೂಜೆ ಮಾಡ್ತೀವಿ. ಅಷ್ಟೇ ಅಲ್ಲ, ಒಡೆದಾಡಿ ಬಡ್ದಾಡಿ ಕಡ್ದಾಡಿ ಸತ್ತಂಥವ್ರನ್ನೂ ಕೂಡ ನಾವು ಇವತ್ತು ಪೂಜೆ ಮಾಡ್ತಾಯಿದ್ವಿ. ಬೇಕಾದಷ್ಟು ಜನ ಇದ್ದಾರೆ. ಕೊಲೆ ಮಾಡಿದವ್ರನ್ನೂ ಕೂಡ ನಾವು ಗುಡಿ ಕಟ್ಟಿ ಇವತ್ತು ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ದೇಶದಲ್ಲಿ ಈ ಫಿಲಮ್ ಹೀರೋ ಹೀರೋಯಿನ್ಗಳಿದಾರಲ್ಲ, ಅವ್ರಿಗೊಬ್ರಿಗೆ ಪೂಜೆ ಮಾಡೋದೊಂದು ಬಾಕಿ ಇದೆ ನೋಡಿರಿ. ಹೀಗೆ ಈ ಸತ್ತು ಕೆಟ್ಟವರನ್ನು ಎಲ್ಲರನ್ನು ಕೂಡ ಪೂಜೆ ಮಾಡಿದ್ವಿ. ಆದರೆ ಸಾಯದೇ ಇರುವಂತಹ ಆ ಪರಮಪೂಜ್ಯ ಪರಂಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ, ಆ ಜ್ಯೋತಿರ್ಲಿಂಗ ಸ್ವರೂಪ ಆಗಿರ್ತಕ್ಕಂಥ ಆ ಶಿವನನ್ನು, ಆ ಶಿವ ಪರಮಾತ್ಮನನ್ನು ನಾವು ಪೂಜಿಸದೆ ಇವತ್ತು ಸಾಯ್ತಾ ಇದ್ದೀವಿ. ಆ ಪೂಜಿಸಿದ ಆ ಜ್ಞಾನ ಇಲ್ಲದಲ್ಲೇ ಆ ನಿರಾಕಾರ ಪರಮಾತ್ಮ ಶಿವನ್, ಆ ಪರಂಜ್ಯೋತಿ ಸ್ವರೂಪ ಆಗಿರ್ತಕ್ಕಂಥ, ಪರಾತ್ಪರ ವಸ್ತು ಆಗಿರ್ತಕ್ಕಂಥ, ಅವನು ನಿತ್ಯ ನಿರಂತರ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ, ಈ ಬ್ರಹ್ಮಾಂಡದ ಒಡೆಯ, ತ್ರೈಲೋಕದ ಒಡೆಯನಾಗಿರ್ತಕ್ಕಂಥ, ನಮ್ಮೆಲ್ಲ ಆತ್ಮಗಳ ತಂದೆಯಾಗಿರ್ತಕ್ಕಂಥ ಆ ಪರಮಾತ್ಮ ನಿರಾಕಾರ ಶಿವನನ್ನು ತಿಳಿದಲೇ ಹೋಗ್ತಾ ಇದ್ದೀವಿ ನೋಡ್ರಿ. ನಾವು ಇವತ್ತು ತಿಳಿದೇ ಹೋಗ್ತಾ ಇರೋದ್ರಿಂದ ನಾವು ನಮಗೆ ಜ್ಞಾನ ಅಜ್ಞಾನದ ಅಜ್ಞಾನ ಮೂಢನಂಬಿಕೆಗಳಿಂದ ನಾವು ತುಂಬಿರೋದ್ರಿಂದ ನಾವು ಹುಟ್ಟಿ ಸತ್ತವರನ್ನೆಲ್ಲ ದೇವರು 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 ಅಂತ ಪೂಜೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಅಜ್ಞಾನದ ಅತಿ ದೊಡ್ಡ ಅನಾಹುತ.